ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಲತಾ ಜನಾರ್ದನ್ ಡೈಲಿ ವ್ಲಾಗ್ಸ್ಗೆ ಸ್ವಾಗತ ನಿಮಗೆ. ನಾನಿವತ್ತು ಅಜ್ಜಿ ಕಾಲದ ಉಪ್ಸಾರು ಅಂದರೆ ಗೊಡ್ಗಾರನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್ ಅಂತ ಕೇಳ್ಕೊತಾ ಇದ್ದೀನಿ.
ಈ goddugaara ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 15ರಿಂದ 20, ಮತ್ತು ಒಂದು ಲಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣು, ಮತ್ತು ಒಂದು 6 ಲವಂಗ ತೊಗೊಂಡಿದ್ದೀನಿ, ಒಂದು 2-3 ಹೆಸಳು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಕಲರ್ ಬರಲಿ ಅಂತ ತೊಗೊಂಡಿದ್ದೀನಿ. ಬೇಕು ಅಂದರೆ ಆ್ಯಡ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಖಾರ ಬೇಡ ಅನ್ನೋರು ಇದರಲ್ಲೇ ಮಾಡ್ಬೋದು ಬ್ಯಾಡಗಿ ಮೆಣಸಿನ್ಕಾಯಲ್ಲಿ. ಮತ್ತು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಕಾಳುಮೆಣಸು, ಮತ್ತು ರುಚಿಗೆ ಉಪ್ಪು. ಈ ಕಾಳುಮೆಣಸು ಹಾಕೋದ್ರಿಂದ ಕೆಮ್ಮು ನೆಗಡಿ ಬರೋದಿಲ್ಲ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಅಂದರೆ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಈ ಖಾರ ತುಂಬ ಯೂಸ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ನಾನಿವಾಗ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಗ್ಯಾಸ್ ಆನ್ ಮಾಡಿದ್ದೀನಿ, ಪ್ಯಾನನ್ನು ಇಟ್ಟಿದ್ದೀನಿ. ನಾವು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಮತ್ತು ಜೀರಿಗೆ ಮೆಣಸೆಲ್ಲ ಹುರ್ಕೋಬೇಕು. ಹುರ್ಕೊಂಡು ಮಾಡೋದ್ರಿಂದ 1 ಮಂತ್ ನಾವು ಈ ಚಟ್ನಿ ಅಂದರೆ ಖಾರನ ಸ್ಟೋರ್ ಮಾಡ್ಕೋಬೋದು. ಹಾಗೆ ಇಲ್ಲ ಅಂದರೆ ಅದು ಇಡೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಇದನ್ನೆಲ್ಲ ಫ್ರೈ ಮಾಡ್ಕೋತೀನಿ ಮೆಣಸಿನ್ಕಾಯಿ ಎಲ್ಲ. ಮೊದಲಿಗೆ ನಾನು ಜೀರಿಗೆನ ಹುರ್ಕೋತಾ ಇದ್ದೀನಿ. ತುಂಬ ಹೆಲ್ತಿಯಾಗಿರುತ್ತೆ ಫ್ರೆಂಡ್ಸ್. ನಾನು ಹೇಳ್ದಾಗೆ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ಕೂಡ ಇದನ್ನ ಮಾಡ್ತಾ ಇದ್ರು. ಈ ಖಾರ ಮಾಡಿ ನಮಗೆ ಜ್ವರ ಬಂದಾಗ ಮುದ್ದೆ ಮಾಡಿದ್ರೆ ನಾವು ಮುದ್ದೆ ಊಟ ಮಾಡ್ತಾ ಇರ್ಲಿಲ್ಲ. ನಿಜವಾಗ್ಲೂ ನಾವು ಮುದ್ದೆನ ಫಸ್ಟು ಊಟ ಮಾಡ್ತಾ ಇರ್ಲಿಲ್ಲ ನಾನು. ಹಾಗಾಗಿ ಏನ್ ಮಾಡೋರು, ಜ್ವರ ಬಂದಾಗ ಅನ್ನ ತಿನ್ನಿಸ್ಬಾರ್ದು ಅಂದ್ಬಿಟ್ಟು ಈ ಚಟ್ನಿ ಅಂದ್ರೆ ಈ ಕೆಂಪು ಖಾರನ ಮಾಡ್ಬಿಟ್ಟು ನಮ್ಗೆ ಮುದ್ದೆ ಕಲಸಿ ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ಇದ್ರು. ಅದು ನನ್ಗೆ ಈಗ್ಲೂ ಕೂಡ ನೆನಪಿದೆ, ನಮ್ಮ ಅಜ್ಜಿ ಮಾಡ್ತಾ ಇದ್ದಿದ್ದು. ನಮ್ಮ ಅಜ್ಜಿ ಒಳ್ಕಲ್ಲಲ್ಲಿ ರುಬ್ಬಿಟ್ಟು ಈ ಖಾರನ ಮಾಡ್ತಾ ಇದ್ರು. ತುಂಬಾ ಟೇಸ್ಟ್ ಆಗಿರ್ತಿತ್ತು ಫ್ರೆಂಡ್ಸ್. ಆದ್ರೆ ಇವಾಗೆಲ್ಲ ರುಬ್ಬೋದು ಅದೆಲ್ಲ ಸ್ವಲ್ಪ ಕಡಿಮೆನೆ, ನಾವು ಮಿಕ್ಸಿ ಜಾರ್ಗಳಲ್ಲಿ ಮಾಡ್ಕೊಂಡ್ಬಿಡ್ತೀವಿ. ನಾನು ಕೂಡ ಹಾಗಾಗಿ ಈ ಚಟ್ನಿನ ಅಂದ್ರೆ ಗೊಡ್ಗಾರನ ಮಾಡಿಟ್ಟಿರ್ತೀನಿ, ನಮ್ಮನೇಲೂ ಕೂಡ ಮಾಡಿಟ್ಟಿರ್ತೀನಿ, ಅಮ್ಮ ಕೂಡ ಮಾಡಿಟ್ಟಿರ್ತಾರೆ. ಯಾವಾಗಾದ್ರೂ ಬೇಕು ಅಂದಾಗ, ಸ್ವಲ್ಪ ಬಾಯಿ ಕೆಟ್ಟಿದೆ ಅಂದಾಗ ಚಪಾತಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಮಾಡ್ಕೊಂಡು ಈ ಖಾರದ ಜೊತೆ ತಿಂದ್ರೆ ತುಪ್ಪ ಹಾಕೊಂಡು ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಗ ಜೀರಿಗೆ ಫ್ರೈ ಆಗಿದೆ. ಈಗ ಲವಂಗ ಮತ್ತೆ ಮೆಣಸನ್ನು ಫ್ರೈ ಮಾಡೋಣ. ನಾ ಹೇಳಿದಾಗೆ ಮುದ್ದೆಗೆ ಬೇಳೆ ಕಟ್ಟು ಸೊಪ್ಪು ಬೇಳೆ ಬೇಯಿಸ್ಕೊಂಬಿಟ್ಟು ಈ ಗೊಡ್ಗರನ್ನ ಕಲಸ್ಕೊಂಬಿಟ್ರೆ ಬಿಸಿ ಬಿಸಿ ಅನ್ನ ಮುದ್ದೆಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮನೇಲಿ ಈ ಖಾರ ಮಾಡಿದ್ರೆ ಎಲ್ಲರೂ ಊಟ ಮಾಡ್ತೀವಿ. ನನ್ನ ಹಸ್ಬೆಂಡು, ನನ್ನ ಸನ್ನು, ನಾನು. ನಮ್ಮ ಹಸ್ಬೆಂಡ್ಗಂತೂ ತುಂಬಾನೇ ಇಷ್ಟ ಈ ಖಾರ ಮತ್ತೆ ಮುದ್ದೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ.
ನೋಡಿ, ಈಗ ಮೆಣಸು ಫ್ರೈ ಆಯಿತು. ಈಗ ಸ್ವಲ್ಪ ಹುಣಸೆ ಹಣ್ಣು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಕೂಡ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಾ ಹೇಳಿದಾಗೆ ಹಸಿ ಚಟ್ನಿ ಕೂಡ, ಅಂದರೆ ಹಸಿ ಖಾರ ಕೂಡ ಮಾಡ್ಕೋಬೋದು, ಆದರೆ ಜಾಸ್ತಿ ದಿವಸ ಸ್ಟೋರ್ ಮಾಡೋಕ್ಕಾಗಲ್ಲ. ನಾವು ಈ ರೀತಿ ಫ್ರೈ ಮಾಡಿಕೊಂಡು ಈ ಖಾರ ಮಾಡ್ಕೊಳ್ಳೋದ್ರಿಂದ ಒಂದು ತಿಂಗಳು ಬೇಕಾದ್ರೂ ಇದನ್ನ ಸ್ಟೋರ್ ಮಾಡಿ ನಾವು ಯೂಸ್ ಮಾಡ್ಬೋದು, ಕೆಡೋದಿಲ್ಲ. ಹೊರಗಡೆನೆ ಇಡ್ಬೋದು, ಫ್ರಿಜ್ಜಲ್ಲಿ ಇಡಬೇಕು ಅನ್ನೋದೇನಿಲ್ಲ, ಹೊರಗಡೆ ಕೂಡ ಈ ಚಟ್ನಿನ ಇಡ್ಬೋದು. ಆದರೆ ಗ್ರೈಂಡ್ ಮಾಡ್ಬೇಕಾದ್ರೆ ನೀರು ಹಾಕೋಬಾರ್ದು. ನೀರು ಹಾಕಿದ್ರೆ ಹಾಳಾಗುತ್ತೆ. ನೀರು ಹಾಕ್ತಲೇ ಹಾಗೆ ಇಟ್ಟರೆ ಹಾಳಾಗೋದಿಲ್ಲ. ನಾವು ಸ್ವಲ್ಪ ನೀರು ಹಾಕೋದ್ರಿಂದ ಏನ್ ಮಾಡ್ತೀವಿ, ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಒಂದು ತಿಂಗಳಾದ್ರೂ ಯೂಸ್ ಮಾಡ್ಬೋದು. ನೋಡಿ, ಈಗ ಇದು ಕೂಡ ಫ್ರೈ ಆಗಿದೆ, ಕರ್ಬೇವಿನ ಸೊಪ್ಪೆಲ್ಲ. ನೋಡಿ, ಈಗ ಮೆಣಸಿನ್ಕಾಯಿ ಫ್ರೈ ಮಾಡ್ತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ. ಬ್ಯಾಡಿಗೆ ಮತ್ತೆ ಗುಂಟೂರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ಖಾರದ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ. ನೀವು ಖಾರ ನೋಡಿಕೊಂಡು ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ ಫ್ರೆಂಡ್ಸ್. ಬಟ್ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಆಲ್ರೆಡಿ ಯಾವಾಗಲೂ ಮಾಡ್ತಾ ಇರ್ತೀನಿ, ಬಟ್ ವಿಡಿಯೋ ಮಾಡಿರಲಿಲ್ಲ. ಇವತ್ತು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ಜ್ವರ ಬಂದಾಗ ಹೇಳ್ದಾಗೆ ಬಾಯಿ ಕೆಟ್ಟಿರುತ್ತಲ್ಲ, ಅವಾಗಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ. ಖಾರ ಖಾರವಾಗಿ ರೊಟ್ಟಿ ಜೊತೆ, ರಾಗಿ ರೊಟ್ಟಿಗಂತೂ ಸೂಪರ್ ಆಗಿರುತ್ತೆ. ಸ್ವಲ್ಪ ಹುರ್ಕೊಳ್ಳಿ ಸಾಕು. ನೋಡಿ, ಆಗಿದೆ ಮೆಣಸಿನ್ಕಾಯಿ ಕೂಡ. ಈಗ ಇದೆಲ್ಲ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ ಮೆಣಸಿನ್ಕಾಯಿ ಎಲ್ಲ. ಮೊದಲಿಗೆ ಸ್ವಲ್ಪ ಒಂದು ರೌಂಡ್ ಮೆಣಸಿನ್ಕಾಯಿ ಗ್ರೈಂಡ್ ಮಾಡ್ತೀನಿ, ನಂತರ ನಾನು ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ರುಬ್ಕೋತೀನಿ. ನೋಡಿ, ಈಗ ಮೆಣಸಿನ್ಕಾಯಿನ ಸ್ವಲ್ಪ ಪುಡಿ ಮಾಡಿದ್ದೀನಿ. ಈಗ ಇದಕ್ಕೇನೆ ನಾನು ಎಲ್ಲ ಸೇರಿಸ್ತೀನಿ. ಅಂದರೆ ಹುರಿದಿರೋ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಣಸು, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಉಪ್ಪು ಎಲ್ಲ, ರುಚಿಗೆ ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾನು ಖಾರನ ಗ್ರೈಂಡ್ ಮಾಡಿದ್ದೀನಿ. ನಾನು ಸ್ವಲ್ಪ ನೀರು ಹಾಕ್ಬಿಟ್ಟೆ ಮಾಡಿದ್ದೀನಿ, ಯಾಕಂದರೆ ಮೆಣಸಿನ್ಕಾಯಿ ನುಣ್ಣಗಾಗೋಲ್ಲ, ಹಾಗಾಗಿ ಖಾರನ ನೀರು ಹಾಕೊಂಡಿದ್ದೀನಿ ಸ್ವಲ್ಪ. ನೋಡಿ ಎಷ್ಟು ನೋಡಿ, ಇಲ್ಲಿ ಅನ್ನಕ್ಕೆ ನಾನು ಕಲಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ಖಾರ ಕಲಿಸ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಸೊಪ್ಪು ಮತ್ತು ಬಿಸಿ ಬಿಸಿ ಅನ್ನ ಖಾರ ಕಲಸಿದ್ದೀನಿ ಗೊಡ್ಗಾರನ ಸೊಪ್ಪು ನೀರಿಗೆ, ತುಂಬ ತುಂಬ ರುಚಿಯಾಗಿರುತ್ತೆ. ಬನ್ನಿ ಊಟ ಮಾಡೋಣ ಎಲ್ಲರೂ. ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಕಲರ್ಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಇದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನೀವು ಮನೇಲೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ goddugaara ರೆಡಿಯಾಗಿದೆ. ಈ goddugaara ರೆಸಿಪಿ ಅಂದರೆ ಮೆಣಸಿನ್ಕಾಯಿ ಖಾರ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ ಪ್ಲೀಸ್. ಮತ್ತು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you so much for watching friends. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ take care. Bye friends, bye all.